ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಹೇಗಿದ್ದೀರಾ ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈಗ ಟೈಮ್ ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಸೊ ಇವತ್ತು ಶುಕ್ರವಾರ, ಫುಲ್ಲು ಕೆಲಸ ಆಯಿತು ಮನೆಯಲ್ಲೆಲ್ಲ. ಏನಪ್ಪ ಲೈಟ್ ನೋಡಿದಾಗ ಸೊ ಮನೇಲೆಲ್ಲ ಸಖತ್ ಕೆಲಸ ಆಯಿತು ಆ್ಯಂಡ್ ಲೈವ್ ಕೂಡ ಆಯಿತು. ಲೈವ್ ಮುಗಿಸಿ, ನಿಮಗೆ ಗೊತ್ತು ಪ್ರತಿ ಫ್ರೈಡೇ ಲೈವಿಗೆ ಬರ್ತೀನಿ ಅಂತ. ಸೊ ಒಂದು ಲೈವ್ ಮುಗಿಸಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಮತ್ತೆ ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಏನಪ್ಪ? ಹ್ಞೂ, ಹಾಯ್ ಮಾಡ್ತೀಯಾ? ಓಕೆ. ಬಟ್ಟೆ ನೆನ್ಸ್ಕೊಂಬಿಟ್ಟಿದ್ದೆ. ಹಾಂ, ಹಾಯ್ ಮಾಡಂತೆ. ನಿಮ್ಮ ಬಟ್ಟೆ ಇಲ್ಲಲ್ಲ, ಬಟ್ಟೆ ಹಾಕಲ್ಲಿ ಬೇರೆದು. ಸೊ ವಾಶ್ರೂಮಿಗೆ ಹೋಗಿ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡು ಬಟ್ಟೆ ಬಿಚ್ಕೊಂಡಿರೋದು. ಓಕೆ, ನಮ್ಮ ಪಾಪುಗೆ ಬಟ್ಟೆ ಹಾಕಿ ಅವಳಿಗೆ ಕರ್ಕೊಂಬಂದು ಆಯ್ ಮಾಡಿಸಿ. ಆಯ್ ಮಾಡು, ಆಯ್ ಮಾಡು. ನಿನ್ನ ಹೆಸ್ರೇನು? ಅಣ್ಣನ. ಏನು ಊಟ ಮಾಡಿದೆ? ಬಸ್ಸಾರು ತಿಂದ? ತಿಂಡಿ ಏನು ತಿಂದೆ? ಪಲಾವ. ಮುತ್ತು ಕೊಡು, ನಂಗೆ ಕೊಡ್ತೀಯಾ? ಕೊಡು. ಇಲ್ಲಿ ಕೊಡು, ಇಲ್ಲಿ ದಿಕ್ಕಿ ಅಲ್ಲೆಲ್ರಿಗೂ ಪ್ಲೇನ್ ಕಿಸ್ ಕೊಡು. ಹ್ಞೂ ಸರಿ, ಇಲ್ಲಿ ಆಟಾಡು. ಹ್ಞೂ ಕುತ್ಕೊಂತೀಯಾ? ಅಲ್ಲಿ ಕುತ್ಕ. ಏನಮ್ಮ ಕುತ್ಕ ಅಲ್ಲಿ. ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಫಂಕ್ಷನ್ ಇತ್ತು. ಸೊ ಆ ಒಂದು ಫಂಕ್ಷನ್ಗೆ ಒಂದು ಬ್ಲೌಸು ಮತ್ತು ರೀಸೆಂಟಾಗಿ ಒಂದು ಹೊಸ ಸ್ಯಾರಿ ತೊಗೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಸೊ ಫಸ್ಟು ಬ್ಲೌಸ್ ತೋರಿಸ್ಬಿಡ್ತೀನಿ ಯಾವ ರೀತಿ ಇದೆ ಅಂತ, ಆಮೇಲೆ ಸ್ಯಾರಿ ತೋರಿಸ್ತೀನಿ. ಇದು ಬಂದು ಬ್ಲೌಸು. ಫ್ರೆಂಡ್ಸ್, ಏನಂದರೆ ನನ್ನ ಹತ್ರ ಒಂದು ಬೋಟ್ ನೆಕ್ಕಿಂದ ಇರಲಿಲ್ಲ, ಬ್ಯಾಕು ಮತ್ತು ಫ್ರಂಟು. ಏನಪ್ಪ? ಹ್ಞೂ, ಸುಮ್ಮನೆ ಇರಬೇಕು. ಸೊ ಒಂದು ಬೋಟ್ ನೆಕ್ಕಿಂದ ಇರಲಿಲ್ಲ ನಾನು, ಹಾಗಾಗಿ ಏನಪ್ಪ? ಹಾಂ ಹ್ಞೂ ಸರಿ. ಏನಪ್ಪ? ಓಕೆ, ಮಕ್ಕ ಹೋಗು.
ಇವತ್ತು ನಮ್ಮ ಪಾಪು ಸ್ವಲ್ಪ ಹಠನೇ ಮಾಡ್ತಿದ್ದಾಳೆ ಅನ್ಬೋದು. ಸೊ ಹಾಗಾಗಿ ಅವಳಿಗೆ ಸುಮ್ಮನೆ ಮಾಡ್ತಿದ್ದೆ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ನನ್ನ ಹತ್ರ ಬೋಟ್ ನೆಕ್ ಇರಲಿಲ್ಲ. ಯಾಕಪ್ಪ ಕೋಪ ಮಾಡ್ಕೊಂಡಿರೋದು? ಸೊ ಬೋಟ್ ನೆಕ್ ಇರಲಿಲ್ಲ, ಬೋಟ್ ನೆಕ್ ಹೊಲ್ಸಿದ್ದೀನಿ ಪ್ರಿನ್ಸ್ ಕಟಲ್ಲಿ. ಹೇಗಿದೆ ಅಂತ ಹೇಳಿ. ಹೊಸಾದಿದು, ಇನ್ನೂ ಹಾಕ್ಕೊಂಡಿಲ್ಲ. ಉದ್ದ ಸ್ಲೀವ್ಸ್ ಇಟ್ಟಿದ್ದೀನಿ. ಸ್ಲೀವ್ಸ್ ಬಂದು ಈ ರೀತಿ ಇದೆ. ಬ್ಯಾಕ್ ಬಂದು ಬ್ಯಾಕ್ ಡಿಸೈನ್ ನಂಗೆ ಸಖತ್ ಇಷ್ಟ ಆಯಿತು. ಸೊ ಹಾಗಾಗಿ ಬ್ಯಾಕ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇದು. ನೋಡಿ ಚೆನ್ನಾಗಿದೆಯಾ? ಸೊ ಇದು ಬಂದು ಬ್ಯಾಕ್ ಬರುತ್ತೆ, ಇದು ಬಂದು ಫ್ರಂಟ್. ಫ್ರಂಟು ಮತ್ತು ಬ್ಯಾಕ್ ಎರಡು ಕೂಡ ನಾನು ಬೋಟ್ ನೆಕ್ ಹೊಲ್ಸಿದ್ದೀನಿ. ಹಾಗೆ ನಂಗೆ ಗೊತ್ತಿಲ್ಲ, ಈ ಥರದ್ದು ಫಸ್ಟ್ ಟೈಮ್ ಹೊಲ್ಸಿರೋದು, ಯಾವ ರೀತಿ ಕಾಣಿಸುತ್ತೆ ಅಂತ ನಂಗೆ ಗೊತ್ತಿಲ್ಲ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಚೆನ್ನಾಗಿದೆಯಾ ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರಿಗಾದರೂ ಈಗ ಹೊಲ್ಸ್ಕೊಳ್ಳೋದಿದ್ರೆ ಒಂದು ಐಡಿಯಾ ಸಿಗುತ್ತೆ ಅಂತ ತೋರಿಸ್ತಿದ್ದೀನಿ. ಇದೇನು ಹೊಸ ಡಿಸೈನ್ ಅಲ್ಲ, ಹಳೆ ಡಿಸೈನೇ ಅಂತಲೇ ಅನ್ಬೋದು. ನೋಡಿ, ಏನು ಡಿಸೈನ್ ಏನು ಹೊಲ್ಸಿಲ್ಲ, ಸ್ವಲ್ಪ ಈ ರೀತಿ ಹೊಲ್ಸೋಣ ಅಂತ ಹೊಲ್ಸಿದ್ದೀನಿ. ಆ್ಯಂಡ್ ನಾನು ಆಲ್ಮೋಸ್ಟ್ ನಂಗೆ ಇತ್ತೀಚೆಗೆ ಪ್ರಿನ್ಸ್ ಕಟೆಡ್ ಬ್ಲೌಸ್ ತುಂಬ ಇಷ್ಟ ಆಗ್ತಿದೆ. ಸೊ ಹಾಗಾಗಿ ನಾನು ಪ್ರಿನ್ಸ್ ಕಟ್ ಹೊಲ್ಸಿದ್ದೀನಿ. ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂತ ನಂಗೆ ತುಂಬ ಇಷ್ಟ ಆಗ್ತಿದೆ ಇತ್ತೀಚೆಗೆ ಪ್ರಿನ್ಸ್ ಕಟ್. ಸೊ ಹಾಗಾಗಿ ಈ ರೀತಿ ಹೊಲ್ಸಿದ್ದೀನಿ, ತುಂಬ ಚೆನ್ನಾಗಿದೆ. ಈ ಥರ ಹೊಲ್ಸಿದ್ರೆ ಮಾಮೂಲಿ ಸ್ಯಾರೀಸಿಗೆ ಅಷ್ಟೇ ಅಲ್ಲದೆ ನಾವು ಯಾವುದಾದ್ರೂ ಸ್ಕರ್ಟ್ಸ್ ಮೇಲೆ, ಮಿಡಿ ಮೇಲೆ ಅಥವಾ ಲೆಹಂಗಾ ಈ ಥರದ್ರ ಮೇಲೆ ಕೂಡ ವೇರ್ ಮಾಡ್ಬೋದು. ನನ್ನ ಹತ್ರ ಒಂದಿದೆ, ಸೊ ಅದಕ್ಕೂ ಮ್ಯಾಚ್ ಆಗಲಿ ಅಂತ ನಾನು ಈ ರೀತಿ ಹೊಲ್ಸಿದ್ದೀನಿ ಗೈಸ್. ನೋಡಿದ್ರಾ ಚೆನ್ನಾಗಿದೆಯಾ, ಚೆನ್ನಾಗಿ ಕಾಣಿಸುತ್ತಾ ಅಂತ ನೀವು ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಸ್ಯಾರಿ ತೋರಿಸ್ತೀನಿ ನಿಮಗೀಗ. ಸ್ಯಾರಿ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಂಗೆ ಸಖತ್ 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 ಇಷ್ಟ ಆಯಿತು. ಏನಂದರೆ ಈ ಕಲರ್ ಸ್ಯಾರಿ ನನ್ನ ಹತ್ರ ಇರಲಿಲ್ಲ. ಸೊ ಫಂಕ್ಷನ್ ಅಲ್ವಾ, ಸೊ ನಾನು ಆಲ್ರೆಡಿ ಇದನ್ನು ಡ್ರ್ಯಾಪಿಂಗ್ ಮಾಡಿದ್ದೀನಿ. ಸೊ ಆದರೂ ನಿಮಗೆ ಬಿಚ್ಚಿ ತೋರಿಸ್ತೀನಿ. ಸೊ ಸ್ಯಾರಿ ಬಂದು ಈ ಕಲರ್ ಇದೆ. ಇದು ಬಂದು ರೇಷ್ಮೆ ಸ್ಯಾರಿ. ಅಮೌಂಟು ನಂಗೆ ಅಷ್ಟು ನೆನಪಿಲ್ಲ, ಅಮೌಂಟ್ ಕೇಳಬೇಡಿ ನೀವು, ಓಕೆನಾ? ಸೊ ಅಷ್ಟು ನೆನಪಿಲ್ಲ. ಬಟ್ ಇದು ಬಂದು ರೇಷ್ಮೆ ಸ್ಯಾರಿ ಅಂತ ಅನ್ಬೋದು. ತುಂಬ ಚೆನ್ನಾಗಿದೆ. ಪಿಂಕ್ ಬಾರ್ಡರ್ ಆ್ಯಂಡ್ ಇದೊಂಥರ ಗ್ರೀನ್ ಸ್ಯಾರಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಓಕೆನಾ? ನಂಗೆ ಸಖತ್ ಇಷ್ಟ. ಸೊ ನಾನು ಆಗಲೇ ಹೇಳ್ದಂಗೆ ಸ್ಯಾರಿ ಆಲ್ರೆಡಿ ಡ್ರ್ಯಾಪಿಂಗ್ <laughs> ಮಾಡಿಟ್ಟಿದ್ದೀನಿ, ಯಾಕೆಂದರೆ ಫಂಕ್ಷನ್ ಅಲ್ವಾ. ಏನಪ್ಪ ಸೊ ಫಂಕ್ಷನ್ ಅಲ್ವಾ, ಸೊ ಹಾಗಾಗಿ ವ್ಲಾಗ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಫಸ್ಟೇ ಐಡಿಯಾ ಇರಲಿಲ್ಲ ನನಗೆ ಈ ಸ್ಯಾರಿ ತೋರಿಸೋ ಅಂಥದ್ದು. ಸೊ ಸರುಗ್ ಬಂದು ಈ ರೀತಿ ಇದೆ. ಡ್ರ್ಯಾಪಿಂಗ್ ಮಾಡಿರೋದ್ರಿಂದ ನೀಟಾಗಿ ತೋರ್ಸೋಕ್ಕಾಗ್ತಿಲ್ಲ, ಬಟ್ ತೋರಿಸ್ತೀನಿ ನೋಡಿ ಸ್ವಲ್ಪ. ಸರ್ಗ್ ಬಂದು ಈ ರೀತಿ ಇದೆ, ಚೆನ್ನಾಗಿದೆ ಸರ್ಗ್, ಇಷ್ಟ ಆಯ್ತು ನನಗೆ. ಸೊ ನಾನು ಆಗಲೇ ಹೇಳ್ದಂಗೆ ಫಸ್ಟೇ ಇದನ್ನು ಡ್ರ್ಯಾಪಿಂಗ್ ಮಾಡಿರ್ತಿದ್ದೀನಿ ನೋಡಿ. ಈ ರೀತಿ ಹೇಗಿದೆ, ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಪ್ರಿಟಿಯಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ತುಂಬಾ ಎಲ್ಲಿಗೆ ಅಂತ ಕಾಣಿಸುತ್ತೆ ಕೂಡ, ತುಂಬ ಚೆನ್ನಾಗಿದೆ. ನನಗೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಕಲರ್ ಸ್ಯಾರಿ ತಗೋಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು ಗೈಸ್. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಬಂದು ಈ ಈ ರೀತಿ ಬರುತ್ತೆ. ಸೊ ಬಾರ್ಡರ್ ನಂಗೆ ಸಖತ್ ಇಷ್ಟ ಆಗಿದೆ ಇದ್ರದ್ದು. ಮೇನ್ ಅಂದರೆ ನನಗೆ ಬಾರ್ಡರ್ ಸಖತ್ ಇಷ್ಟ ಆಯಿತು. ಒಂಥರ ಪಿಂಕ್ ಆ್ಯಂಡ್ ಗೋಲ್ಡ್ ಮಿಕ್ಸ್ ಕಾಂಬಿನೇಷನಲ್ಲಿ ಬಂದಿದೆ ಬಾರ್ಡರು ನೋಡಿ. ನೆಕ್ಸ್ಟ್ ನನ್ನ ಒಂದು ವಿಡಿಯೋದಲ್ಲಿ ಸ್ಯಾರಿ ಡ್ರಾಪಿಂಗ್ ಹೇಗೆ ಮಾಡೋದು ತುಂಬಾ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಅನ್ನೋದನ್ನ ಕೂಡ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ನೋಡಿ. ಈ ಥರ ಪಿಂಕ್ ನಾನು ಆಲ್ರೆಡಿ ತೋರಿಸಿದ್ದೀನಿ. ಸೆರಗ್ ಬಂದು ಈ ರೀತಿ ಇದೆ, ಓಕೆನಾ. ಆ್ಯಂಡ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಆ ಏನಪ್ಪ ಹಾಂ ಏನಪ್ಪ ತೋರ್ಸೋಣ, ಓಕೆ. ಆ್ಯಂಡ್ ಇದು ಬಂದು ಮಾಮೂಲಿ ಏನಪ್ಪ ಹ್ಞೂ ತೂಜ ದೂಷ. ಸೊ ಏನಪ್ಪ ಜ್ಯೂಸ್ ಬೇಕಾ? ಓ ಬಂದೆ ಕೊಟ್ಟೆ. ಸೊ ಇದು ಬಂದು ಮಾಮೂಲಿಯಾಗಿ ಈ ರೀತಿ ಇದೆ. ನಾನು ಆಗಲೇ ಹೇಳ್ದಂಗೆ ಪಿಂಕ್ ಬಾರ್ಡರ್, ಗ್ರೀ ಮೆಂತ್ಯ ಕಲರ್ ಇದು ಸ್ಯಾರಿ. ಏನಪ್ಪ ಜ್ಯೂಸಾ? ಒಂದು ನಿಮಿಷ. ಸೊ ಕೊಟ್ಟು ಬಂದೆ. ಸೊ ಫ್ರೆಂಡ್ಸ್, ನಾನು ಇದು ಕೂಡ ಆಲ್ರೆಡಿ ಪ್ಲೇಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಅಳತೆ ನೋಡ್ಕೊಂಡು ಸ್ಟ್ರೈಟ್ನರ್ ತೊಗೊಂಡು ಸ್ಟ್ರೈಟ್ ಮಾಡಬೇಕಷ್ಟೆ, ಇಲ್ಲ ಐರನ್ ಬಾಕ್ಸ್ ತೊಗೊಂಡು ಇದನ್ನು ಮಾಡಬೇಕಷ್ಟೆ. ಬಟ್ ಚೆನ್ನಾಗಿದೆ ನೋಡಿ ಇಲ್ಲಿ ಫ್ರೆಂಡ್ಸ್. ಪ್ಯಾ ನಿಮಗೆ ಇಲ್ಲಿ ಕ್ಯಾಮ್ರಾದಲ್ಲಿ I think parrot green ಕಾಣಿಸ್ತಿದೆ, ಬಟ್ ಈ ಕಲರ್ ಬಂದು ಮೆಂತ್ಯ ಕಲರ್ ಇರೋದು. ಮೆಂತ್ಯ colour and pink and gold border ಮತ್ತು ಪಿಂಕ್ ಬ್ಲೌಸ್, ಓಕೆನಾ. ನೋಡಿ ಈ ರೀತಿ ಪಿಂಕ್ ಇದಿದೆ. ಸೊ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಕೂಡ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿ ಬರುತ್ತೆ ಮಧ್ಯ ಎಲ್ಲ, ಆ್ಯಂಡ್ ಈ ರೀತಿ ಬರುತ್ತೆ. ಯಾರಾದರೂ ಸ್ಯಾರಿ ಪರ್ಚೇಸ್ ಮಾಡೋದಾದರೆ ನಂತರ ವೈಟ್ ಬ್ರೈಟ್ ಇರೋರಾದರೆ ಈ ಥರ ಕಲರ್ ಚಾಯ್ಸ್ ಮಾಡಿ, ನಿಮಗೆ ತುಂಬ ಅಂದರೆ ತುಂಬಾ ಎಲಿಗೆಂಟ್ ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ. ನನಗೆ ಇದು ಸಖತ್ ಇಷ್ಟ ಆಯಿತು. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡ್ತಿದ್ದೀನಿ.
ಮಾಡಿಟ್ಕೊಂಡಿದ್ದೀನಿ ಪಿನ್ ಆಲ್ರೆಡಿ. ನೋಡಿ, ಇಷ್ಟ ಆಯಿತಾ? ಸೊ ನೋಡೋಣ, ಫಂಕ್ಷನ್ನಲ್ಲಿ ಉಟ್ಕೊಂಡ್ರೆ ತೋರಿಸ್ತೀನಿ ವ್ಲಾಗ್ ಮಾಡಿ, ಇಲ್ಲಾಂದರೆ ನೆಕ್ಸ್ಟ್ ಯಾವುದಾದ್ರೂ ಫಂಕ್ಷನಲ್ಲಿ ಉಟ್ಕೊಂಡಾಗ ತೋರಿಸ್ತೀನಿ. ಏನಂದರೆ ನನಗೆ ಅಷ್ಟು ರೇಷ್ಮೆ ಸ್ಯಾರೀಸ್ ಇಷ್ಟ ಆಗಲ್ಲ, ಬಟ್ ನನಗೆ ತುಂಬಾ ಸಾಫ್ಟ್ ಇರಬೇಕು, ಚೆನ್ನಾಗಿರಬೇಕು. ಇದೊಂದು ಸ್ವಲ್ಪ ದಪ್ಪನೇ ಇದೆ, ಕ್ಯಾರಿ ಮಾಡೋಕ್ಕೆಲ್ಲ ಆಗಲ್ಲ. ಬಟ್ ಆದರೆ ನನಗಿದು ನೋಡ್ತಿದ್ದಾಗ ಕಾಂಬಿನೇಷನ್ ಇದೆಲ್ಲ ನಂಗೆ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ರಿಯಲಿ ತುಂಬ ಅಂದರೆ ತುಂಬಾ ಲೈಕ್ ಆಯಿತು. ಸೊ ಹಾಗಾಗಿ ನಾನು ಇದನ್ನು ಚಾಯ್ಸ್ ಮಾಡಿದ್ದು. ತುಂಬ ಚೆನ್ನಾಗಿದೆ ಕೂಡ. ನೋಡಿ ಇಲ್ಲಿ ತೋರಿಸ್ತೀನಿ ತಡೀರಿ, ಇಲ್ಲೊಂದು ಪಿನ್ ತೆಗಿತೀನಿ. ನೋಡಿ ಇಲ್ಲಿ ಯಾವ ರೀತಿ ಎಷ್ಟು ಎಲಿಗೆಂಟಾಗಿ ಕಾಣಿಸುತ್ತೆ. ಸೀರಿಯಸ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನನಗಿದು. ಸೊ ನಾನು ಆಗಲೇ ಹೇಳ್ದಂಗೆ ಈಗ ತುಂಬಾ ಮ್ಯಾರೇಜ್ ಆ್ಯಂಡ್ ಫಂಕ್ಷನ್ಸ್ ಎಲ್ಲ ಬರ್ತಿದೆ. ಯಾರಾದರೂ ನಂತರ ಬ್ರೈಟ್ ಆ್ಯಂಡ್ ಬ್ರೈಟ್ ಆಗಿದ್ದರೆ ಈ ಕಲರ್ ಚಾಯ್ಸ್ ಮಾಡಿ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಲುಕ್ ಆ್ಯಂಡ್ ಎಲಿಗೆಂಟಾಗಿ ಕಾಣಿಸ್ತೀರ. ಏನಪ್ಪ ಕೂತ್ಕ. ಏನಂದರೆ ಇಲ್ಲೂ ನೀಟಾಗಿ ಪ್ಲೇಟ್ ಕೂತ್ಕೋಬೇಕಲ್ಲ, ಸೊ ಹಾಗಾಗಿ ಇಲ್ಲೂ ಕೂಡ ನೀಟಾಗಿ ಪಿನ್ಸ್ ಹಾಕ್ಬಿಡ್ತೀನಿ ಇದು ಮಾಡುವಾಗ. ಹ್ಞೂ ಸೊ ರೆಡಿ ಆಯ್ತು. ಮತ್ತೆ ಇದನ್ನು ಬಿಚ್ಚಿ ನಿಮಗೆ ತೋರಿಸ್ತೆ. ಏನಪ್ಪ ಹ್ಞೂ ಬಿಸಿಲಾ?
Itu.
ಬಿಸಿಲಂತ ನಮ್ಮ ಪಾಪುಗೆ.
Mama.
ಓ ಬಿಸಿಲಾ?
Itu.
ಏನು ಮಾಡಲಿ ಅದಕ್ಕೆ, ತುಂಬ ಬಿಸಿಲಿದೆ. ಸೊ ಈ ಥರ ಬಿಸಿಲಲ್ಲಿ ನಿಜವಾಗ್ಲೂ ಈ ಥರ ಸ್ಯಾರೀಸ್ ಎಲ್ಲ ಹಾಕ್ಕೊಂಡು ವೇರ್ ಮಾಡೋಕ್ಕೆ ತುಂಬ ಕಷ್ಟ, ತುಂಬ ಸೆಕೆ ಅನಿಸ್ತಿರುತ್ತೆ. ಏನು ಚಿನ್ನೋ
Itu.
ನೋಡಿ ಹೇಗಿದೆ ಸ್ಯಾರಿ ಹೇಳ್ಬೇಕು ನೀವೇ, ಓಕೆನಾ?
Pakai.
ಸುಮ್ಮನೆ ಇರ್ತೀನಿ ಫ್ರೆಂಡ್ಸ್. ಇನ್ನೊಂದು ಏನು ಹೇಳಬೇಕು ಅಂದರೆ, ನನ್ನ ಹತ್ರ ಇರೋವಂಥ ಸ್ಯಾರೀಸಲ್ಲಿ one of my favourite sari, ನಂಗೆ ಸಖತ್ ಇಷ್ಟ ಈ ಸ್ಯಾರಿ, ಓಕೆನಾ? ಸೊ ಇದನ್ನು ಈಗ ಮತ್ತೆ ಇದೇ ಥರ ನೀಟಾಗಿ ಮಡ್ಚಿಟ್ಬಿಡ್ತೀನಿ. ಇದನ್ನು ನಾನು ಏನಕ್ಕೆ ತೆಗ್ದಿದ್ದು ಅಂದರೆ, ನಿಮಗೆ ತೋರಿಸೋ ಐಡಿಯಾ ಇರಲಿಲ್ಲ ಇದು. ಏನಕ್ಕೆ ತೆಗ್ದಿದ್ದು ಅಂದರೆ, ಪಿನ್ ನೀಟಾಗಿ ಮಾಡ್ಕೊಂಡಿದ್ದೀನ ಅಂತ ನೋಡೋಕ್ಕೆ ತೆಗ್ದಿದ್ದು. ಚಿನ್ನ ಪೌಡ್ರ್ ಸುರ್ಕೊಬೇಡ ಕೊಡು, ನೋಡೋಕ್ಕೆ ತೆಗ್ದಿದ್ದು. ಹಾಂ ಕೊಟ್ಟೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಏನಪ್ಪ Sari ಬೇಕಾ ನಿಮಗೆ?
Sai.
ಸೊ ಇದನ್ನು ನೀಟಾಗಿ ಮಡಚಿ ನಾನು ನಿಮಗೆ.
ಫ್ರೆಂಡ್ಸ್ ನೋಡಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ನಾನು ನಮ್ಮ ಪಾಪು ಹಂಗೆ ಮಲಗಿಬಿಟ್ಟಿದ್ದೀವಿ. ಸೊ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸ್ಯಾರಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? ಬಾಯ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.